ಹಾಂ, ಹೇಳಿ.
ಶ್ರೀ ಕ್ಷೇತ್ರ ಶಿವನಗೆರೆ ವರ್ಣೇಶ್ವರ ಸ್ವಾಮಿ, ಮಧುಗಿರಿ ತಾಲೂಕು. ಅಲ್ಲಿಂದ ನಾವು ಕಮಿಟಿ ಮೆಂಬರ್ಸ್ ಬಂದಿದ್ದೀವಿ.
ಹಾಂ.
ನಾವು ಈ ಹಳ್ಳಿಕಾರ್ ತಳಿಗಳನ್ನ ಯಾರ್ಯಾರು ಕಟ್ಟಿ ಸಾಕಿ ಬೆಳೆಸ್ತಾ ಇದ್ದಾರೆ ಅವ್ರಿಗೆಲ್ಲ ಒಂದು ಎನ್ಕರೇಜ್ ಮಾಡೋಣ ಅಂತ ಇದೊಂದು ಚಿಕ್ಕದೊಂದು ಕಾಣಿಕೆ ಕೊಟ್ಟು ಅವ್ರಿಗೆ ಎನ್ಕರೇಜ್ ಮಾಡೋಣ ಅಂತ ಬಂದಿದ್ದೀವಿ.
ಓಕೆ.
ಇವತ್ತು ನಾವು ರಘುನಾಥ್, BC Raghunath ಅವರು, ಇವರು ಬೆಂಗಳೂರು ರಾಜಾಜಿನಗರದಲ್ಲಿರೋದು.
ಹಾಂ. ಹಾಂ.
ಇವರು ಸುಮಾರು 35-40 ವರ್ಷಗಳಿಂದ ಈ ಥರ ಹಳ್ಳಿಕಾರ್ ಎತ್ತುಗಳನ್ನೆಲ್ಲ ಕಟ್ಬಿಟ್ಟು ಜಾತ್ರೆಗಳನ್ನೆಲ್ಲ ಹೊಡ್ಕೊಂಡು ಹೋಗಿ ಇದರಿಂದ ಸಿಕ್ಕಾಪಟ್ಟೆ ಶ್ರಮಪಟ್ಟು ಇವತ್ತು ಒಂದು ಈ ಜಾತ್ರೆ ಫೈನಲ್ ಡೇಗೆ ತೊಗೊಂಬರ್ತಾರಲ್ಲ, ಇದರಿಂದ ಸಿಕ್ಕಾಪಟ್ಟೆ ಕಷ್ಟಪಟ್ಟಿರ್ತಾರೆ, ಅದು ಅವ್ರಿಗೆ ಗೊತ್ತು ಅದು.
ಹೌದೌದು. ಹೌದೌದೌದು.
ಇವರು ತಂದೆಯವರು, ಅವ್ರಿಗೂ 87 ವರ್ಷ, ಅವರು ಪಾಪ ನಿನ್ನೆ ಎಲ್ಲ ಬಂದು ಹೋಗಿದ್ದಾರೆ.
ಹಾಂ ಹಾಂ ಹಾಂ.
ಇವರು ಮಕ್ಕಳಾದಂಥ ಪ್ರೀತಮ್ ಮತ್ತು ಗೌತಮ್ ಅವರಿದ್ದಾರೆ. ಅವರು ಇಂಜಿನಿಯರ್ಗಳಾಗಿದ್ರು ಈ ಒಂದು ಹಳ್ಳಿಕಾರು ತಳಿ ಬೆಳೆಸಬೇಕು, ಉಳಿಸ್ಬೇಕು ಅಂತ ಅವರು ಸಿಕ್ಕಾಪಟ್ಟೆ ಶ್ರಮಪಟ್ಟು ಎಲ್ಲ ಮಾಡ್ತಾಯಿದ್ದಾರೆ.
ಹಾಂ, ಹಳ್ಳಿಕಾರ್ ಮೇಲೆ ಪ್ರೀತಿ. ಹಾಂ.
ಸೊ ಅವ್ರಿಗೆ ನಮ್ಮ ತಂಡದಿಂದ ಒಂದು ಕಿರು ಕಾಣಿಕೆ ಕೊಟ್ಟು ಎನ್ಕರೇಜ್ ಮಾಡೋಣ ಅಂತ ಈ ಕೆಲಸ ಮಾಡ್ತಾಯಿದ್ದೀವಿ.
ಹಾಂ. ರಘುವಣ್ಣ ಅಂದ್ರೆ ಭಾಳ ಹೆಸರುವಾಸಿ ಹಳ್ಳಿಕಾರ್ ಇದರಲ್ಲಿ.
ಏನಿಲ್ಲ, ಅವತ್ತಿಂದನೂ.
ಹೌದೌದು. ಎಲ್ಲ ಜಾತ್ರೆಯಲ್ಲೂ ಎಷ್ಟು ಜಾತ್ರೆಯಲ್ಲಿ ಬರ್ತೀರಾ ನೀವು?
ಹೌದು.
ಅಂದರೆ ನೀವು ಕಟ್ಟೋದು ಸುಮ್ಮನೆ ಕಟ್ಟೋದು ಅಂತಲ್ಲ, ಅದು ನಿಮ್ಮನ್ನು ನೋಡಿ 10 ಜನ ಇನ್ಸ್ಪೈರ್ ಆಗ್ತಾರಲ್ಲ, ಅದು ಮುಖ್ಯ.
ಹೌದು ಸರ್, ಇವತ್ತು ನೋಡಿ 5 ಜೊತೆ ಕಟ್ಟಿದ್ದಾರೆ.
ನೀವು
5 ಜೊತೆಗೆ ಬಂಡವಾಳ ಹಾಕೊಂಡು ಖರ್ಚು ಹಾಕೊಂಡು ಇಲ್ಲಿ ಬಂದು ಮಾರಿ ಇದೆಲ್ಲ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಅದು ಭಾರಿ ಶ್ರಮಿಕ ಕೆಲಸ.
ಹೌದೌದು. ಹಾಂ, ಇಲ್ಲಿ ಪ್ರದರ್ಶನ ಮಾಡೋದು ಅಂದರೆ ಬರೀ ಪ್ರದರ್ಶನ ಅಂತ ಅಂದ್ಕೋಬಾರ್ದು, ಅದರಿಂದ 10 ಜನ ಪ್ರೇರಣೆ ಆಗ್ತಾರೆ, ನಾವು ಕಟ್ಬೇಕಪ್ಪ, ನಾವು ಮಾಡ್ಬೇಕಪ್ಪ ಅಂತ.
ಹೌದು,
ಅದು ಮುಖ್ಯ. ಅದು ಎಲ್ಲ ಮಾಡ್ತಾ ಇದ್ದೀರಾ.
ನಮ್ಮ ಈ ತಂಡದಿಂದ ಒಂದು ಗಂಗಳ ಕೊಡ್ತಾ ಇದೀವಿ ಈ ಸಲ ವಿಶೇಷವಾಗಿ ಅವ್ರಿಗೆ ಎನ್ಕರೇಜ್ ಮಾಡೋಕ್ಕೆ.
ಹಾಂ ಹಾಂ
ಈ ಗಂಗಳನಲ್ಲಿ ಸೈಂಟಿಫಿಕ್ ರೀಸನ್ ಇದೆ, ಇದರಲ್ಲಿ ಊಟ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಎಲ್ಲ ಹೇಳ್ತಾರೆ.
ಹಾಂ
ಹಿಂದಿನ ಕಾಲದಲ್ಲಿ ಇದೆ, ನಮ್ಮ ರೈತಾಪಿ ವರ್ಗ ಜನ ಎಲ್ಲ ಇದರಲ್ಲೇ ಊಟ ಮಾಡ್ತಿದ್ರು. ಈಗಲೂ ಹಳಬರೆಲ್ಲ ಕೆಲವ್ರು ಮಾಡ್ತಾರೆ.
ಹಾಂ.
ಸೊ ಇದನ್ನು ಮತ್ತೆ ಈ ಪ್ಲಾಸ್ಟಿಕ್ಕು ಸ್ಟೀಲಿಂದ ಮತ್ತೆ ಇದಕ್ಕೆ ಬರಲಿ ಅಂತ ನಾವೊಂದು ಆಶಯಿಸ್ತಾ ಈಗ ಒಂದು ಕೊಡ್ತಾ ಇದೀವಿ.
ಬರಲಿ ಅಂತ ಬಿಟ್ಟು ಸಿಂಬಾಲಿಕ್ ಆಗಿ ಕೊಡ್ತಾ ಇದ್ದೀರಾ.
ಚಪ್ಪಳೆ ಹೊಡಿರಪ್ಪ ಹುಡುಗರು,
ಸುಮ್ಮನೆ ಕಾವ.
ಎಲ್ಲಿ ಯಾರಿಗಾರು ಹಾಕ್ಸಣ್ಬಿಡಿ ಯಾರಾದರೂ
ರಘುಣ್ಣ, ಹಿಂದೆ ಕಮಿಟಿ ಯಾವತ್ತು ಇರೋದು ಇಲ್ಲಿ?
ಸರ್, ಬಹುಶಃ 1ನೇ ತಾರೀಕು ತಪ್ಪಿದ್ರೆ 2ಕ್ಕಂತೂ ಖಂಡಿತವಾಗಿದೆ.
ಹಾಂ, ಇರುತ್ತೆ.
ಹಾಂ, ಕಮಿಟಿ ಆಗೋರು.
ಅದು ನೀವು ಕಮಿಟಿ ಆಗೋರು ಇಲ್ಲೇ ಇರ್ತೀರಲ್ಲ. ಅದೇ ಅದೇ ಒಳ್ಳೊಳ್ಳೆ ಎತ್ತುಗಳು ಕಟ್ಟಿದ್ದೀರಾ.
ನೋಡಕ್ಕೆ ಬಂದಿರ್ತಾರೆ.
ಹಾಂ. ನಿಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ. ಹೇಳಿದ್ರ?
ನಮ್ಮ ಮೊಬೈಲ್ ನಂಬರ್ ಪ್ರಸಾದ್ ಅಂತ, ನಾವು ಬೆಂಗಳೂರಿನವರು. ನಮ್ಮ ಮೊಬೈಲ್ ನಂಬರ್ ಬಂದು 9880699007.
ಹಾಂ.